ಇಂದಿನ ಚಟುವಟಿಕೆ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಗುಲಾಬಿ ಹೂ ತಯಾರಿಸುವ ಕ್ರಿಯಾತ್ಮಕ ಚಟುವಟಿಕೆ. ಬೇಕಾಗುವ ಸಾಮಗ್ರಿಗಳು ಗೋಧಿ ಹಿಟ್ಟು, ಕುಂಕುಮ ಅಥವಾ ಅರಿಶಿನ, ನೀರು. ಮಾಡುವ ವಿಧಾನ: ಈ ಮೂರನ್ನು ಇದರಲ್ಲಿ ಸೇರಿಸಿ ಹಿಟ್ಟನ್ನು ತಯಾರಿಸಿಕೊಳ್ಳಬೇಕು. ಸ್ಪಂದನ, ಹೇಳ್ಕೊಟ್ಟಿನಲ್ಲ, ಮಾಡ್ರಿ. ಈ ಮುಚ್ಚಳಲ್ಲಿದ್ದ ಉರುಳೆಗಳನ್ನ ಮಾಡ್ರಿ. ಹ್ಮ್ ಪ್ರೆಸ್ ಮಾಡಬೇಕು.
ಇಲ್ಲಿ ಪ್ರೆಸ್ ಮಾಡ್ಬೇಕು.
ಹಾ, ಪ್ರೆಸ್ ಮಾಡು. ಹ್ಮ್ ಗುಲಾಬಿ ಹೂ ನೋಡಿರಾ?
ಹ್ಮ್ ಹ್ಮ್
ಹೌದಲ್ಲ? ಹ್ಮ್ ಪ್ರೆಸ್ ಮಾಡು. ಹ್ಮ್ ಬಂತ? ಈ ಪೆಟಲ್ಸ್ನ ಇಲ್ಲಿ ಇಡಬೇಕು. ಹ್ಮ್ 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 ಬಂತು ಬಂತು. ಹ್ಮ್ ಇದು ಬಿಡು. ಹ್ಮ್ ಇವಾಗ ಇದನ್ನ ಮಾಡಿ, ಇನ್ನೊಂದು ಮಾಡಿ. ಹ್ಮ್ ಪ್ರೆಸ್ ಮಾಡಿ. ಹ್ಮ್ ಇವಾಗ ಇನ್ನೊಂದು ಮಾಡಿ. ಹ್ಮ್ ಮಾಡಿ. ಹ್ಮ್ ಬಂತು?
ನನ್ ಬಂದಿಲ್ಲ ಟೀಚರ್.
ಬರುತ್ತೆ. ಹಾಂ, ತಡಿಮ. ಹ್ಮ್ ಹ್ಮ್
ಬರವಲ್ತು.
ಹ್ಮ್ ಬರುತ್ತೆ. ಈ ಥರ ಪ್ರೆಸ್ ಮಾಡ್ಬೇಕು ಅಂತ.
ಬಂತ?
ಹಾಂ, ಬಂತು. ಹ್ಞೂ ಇದನ್ನೊಂದು ಮಾಡು. ಹ್ಞೂ ಬಂತಾ ಪಲ್ಲವಿ?
ಹ್ಞೂ ಟೀಚರ್.
ಹೂ ನೋಡಿರ? ಗುಲಾಬಿ ಹೂನ ನೋಡಿರಾ?
ಹ್ಞೂ, ನೋಡಿ
ಯಾವ್ಯಾವ ಬಣ್ಣದ ನೋಡಿರಿ?
ಈ ಬಂಡಿನ ಆ ಬಂಡಿ ಈ ಈ ಕಲರ್ ನಾನು ನೋಡಿ ಟೀಚರ್.
ಹ್ಞೂ ಹ್ಞೂ ನೋಡಿಯಲ್ಲ? ಹ್ಞೂ ಪ್ರೆಸ್ ಮಾಡು. ಹ್ಞೂ ಪ್ರೆಸ್ ಮಾಡು, ಬೇಷ್ ಪ್ರೆಸ್ ಮಾಡು. ಹ್ಞೂ ಇದು ಒಂದು ಮಾಡೋಣ. ಹ್ಞೂ ಸ್ಪಂದನಂದಾಯ್ತು.
ನಂದಾಯ್ತು ಟೀಚರ್.
ಆಯ್ತಲ್ಲ? ಹಾಂ, ಇವಾಗ ಅವನ್ನ ಪೆಟಲ್ಸ್ ಮಾಡ್ಬೇಕೀಗ. ಹಿಂಗಿಡು, ಒಂದ್ರ ಮೇಲೆ ಒಂದು ಈ ಥರ ಇಟ್ಟು ತೆಗಿ. ಹಾಂ ಹ್ಞೂ ಗುಡ್.
ಇದನ್ನು ಸುತ್ತಬೇಕು.
ಸುತ್ತಬೇಕು. ಹ್ಞೂ ಸುತ್ತು. ಹ್ಞೂ ಬರುತ್ತೆ, ಸುತ್ತು.
ಬರ.
ಹ್ಞೂ ಹ್ಞೂ ಸುತ್ತು. ಹ್ಞೂ ಹಿಂಗತ್ತಿಗೆ ಸುತ್ತು. ಹ್ಞೂ ಪ್ರೆಸ್ ಮಾಡು. ಹ್ಞೂ ಪ್ರೆಸ್ ಮಾಡಿ. ಎರಡು ಕೈ ಉಪಯೋಗಿಸ್ಬೇಕು ಇದಕ್ಕೆ. ಹ್ಞೂ ಹ್ಞೂ ಸುತ್ತು. ಹಾಂ, ಬಿಡು. ಹಾಂ, ಬಂತಾ? ಇವಾಗ ಕಟ್ ಮಾಡೋಣ.
ಟೀಚರ್ ಕಟ್ ಮಾಡಿ ಏನು ಮಾಡ್ತದೆ?
ಇದು ರೋಸ್ ತಯಾರಾಗುತ್ತಾ ನೋಡು.
ಹ್ಮ್.
ನೋಡಿದೆ?
ಹ್ಮ್.
ಹೌದಾ?
ಹ್ಮ್.
ನೋಡು, ರೋಸ್ ಆಯ್ತಿಲ್ಲ? ಇವಾಗ ಇದು ಮಾಡೋಣ.
ಹ್ಮ್.
ಹ್ಞೂ, ಹಿಡ್ಕೊ, ನೀನು ಹಿಡ್ಕೊ. ಹ್ಞೂ ಹ್ಞೂ ಹಾಂ, ಹಿಂಗ ಸುತ್ತು. ಹ್ಞೂ, ಸುತ್ತು. ಹ್ಞೂ, ಸುತ್ತು. ಹ್ಞೂ, ಎಸ್, ಬಿಡು. ಹ್ಞೂ, ನೋಡು, ನಿಂದು ಒಂದು ರೋಸ್. ಹೌದಾ? ನೋಡಿ, ಹಿಡ್ಕೊ. ಇದಕ್ಕೆ ಹಿಂಗೆ ಕಡ್ಡಿ ಚುಚ್ಚಿದಾಗ ರೋಸ್ ಆಗುತ್ತೆ, ಹೌದಿಲ್ಲ?
ಹ್ಮ್ ಟೀಚರ್.
ಹಾಂ, ನೋಡು, ನಿನ್ನ ಎರಡು ಆಯ್ತು ಅಲ್ಲ?
ಹ್ಮ್. ಆ.
ಹಾಂ, ಹಿಡ್ಕೊಂಡು ತೋರಿಸು ನೋಡು.
ಹ್ಮ್. ಇಲ್ಲ ಕಲರ್.
ಹ್ಞೂ, ಇದು ಹಿಡ್ಕ. ಹಾಂ, ತೋರಿಸು, ತೋರ್ಸಲ್ಲಿ. ನಿಂದು ತೋರಿಸು ಸ್ಪಂದನ, ನಿಂದು ತೋರಿಸು. ಇದು ಇದು ಯಾವ ಬಣ್ಣ ಇದೆ?
ಇದು ಅರ್ಶಿನ ಕಲರ್.
ಹಳದ್ ಅರಿಶಿನ ಕಲರ್, ಹಳದಿ ಬಣ್ಣ. ನಿಂದು?
ನಂದು.
ಹ್ಞೂ, ನೋಡು, ಗುಲಾಬಿ ಹೂ ಥರ ಆಯ್ತಿಲ್ಲ?
ಹ್ಮ್.
ಆಗೈತಾ?
ಹ್ಮ್.
ಹೌದಾ?
ಹ್ಮ್.
ಹ್ಞೂ, ಗುಡ್, ಚೆನ್ನಾಗಿ ಮಾಡಿದೆ. ಹ್ಞೂ.